ಇನ್ನು ಉತ್ತಮವಾಗಿರ್ತಕ್ಕಂಥ ಭೋಜನ ಪ್ರಿಯರಾಗಿರ್ತಕ್ಕಂಥದ್ದು ಇವ್ರದ್ದೇ ಆದಂಥದ್ದು ಒಂದು ಟೇಸ್ಟ್ ಇರುತ್ತೆ ಊಟದಲ್ಲಿ ಇದೇ ತರ ಟೇಸ್ಟ್ ಇದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಸ್ವಲ್ಪ ಡಿಫ್ರೆಂಟ್ ಆಗಿ ಸ್ವಲ್ಪ ಅವಾಗವಾಗ ಅಡಿಗೆ ಮಾಡುವಂತಹ ಮನಸ್ಥಿತಿ ಪುರುಷರಾಗಿದ್ರೆ ಸ್ತ್ರೀಯರಂತೂ ಸಾಮಾನ್ಯವಾಗಿ ಅಡಿಗೆ ಮಾಡ್ತಾ ಇರ್ತಾರೆ ಅವ್ರು ಮಾಡಿದ್ರು ಕೂಡ ಅದರಲ್ಲೊಂದು ಸ್ಪೆಷಲ್ ಇರುತ್ತೆ ಆ ರೀತಿಯಾಗಿರ್ತಕ್ಕಂಥ ಭೋಜನ ಒಂದು ಇದರಲ್ಲಿ ಬಹಳಷ್ಟು ಇವರು ಚಾಣಕ್ಯರಾಗಿರ್ತಾರೆ ಆಯ್ತಾ ಇನ್ನು ಅತ್ಯಧಿಕ ಜ್ಞಾಪಕ ಶಕ್ತಿ ಇರತಕ್ಕಂಥದ್ರಿಂದ ಈ ಜ್ಞಾನ ಪ್ರಾಪ್ತಿ ಒಂದು ಉದ್ದೇಶದಿಂದ ಬಹಳಷ್ಟು ಜನರಿಗೆ ಒಂದು ಸಹಾಯ ಮಾಡತಕ್ಕಂತ ಮನಸ್ಥಿತಿ ಯಾಕಂತಂದ್ರೆ ಸಡನ್ ಆಗಿ ಯಾವುದೇ ಒಂದು ವಿಷಯ ಇದ್ದರೂ ಕೂಡ ಅಲ್ಲಿ ಪ್ರಸ್ತಾಪವನ್ನು ಮಾಡಿ ಆ ಸಮಸ್ಯೆಯನ್ನು ಬಗೆಹರಿಸತಕ್ಕಂಥದ್ದು ಜ್ಞಾಪಕ ಶಕ್ತಿ ಇವರು ಒಂದು ಆಸ್ತಿ ಅಂತಾನೆ ಹೇಳ್ಬೋದು ಇನ್ನು ಇವರು ಸ್ಪಷ್ಟವಾದಂತಹ ನಡವಳಿಕೆ ಜನರಿಗೆ ಸ್ವಲ್ಪ ರೋಷ ಉಂಟಾಗುತ್ತೆ ಎಷ್ಟೋ ಜನ ಏನಾಗುತ್ತೆ ಸ್ವಲ್ಪ ಇವ್ರು ನೋಡಿದ್ರೆ ಏನಪ್ಪ ಇವರು ಇಷ್ಟು ನೇರವಾಗಿ ಹೇಳ್ತಾರೆ ಅನ್ನುವಂಥದ್ದು ಮನಸ್ಥಿತಿ ಇರುತ್ತೆ ಅಷ್ಟು ಕಷ್ಟ ಇರುತ್ತೆ ಬೇರೆ ಜನರಿಗೆ ಸ್ವಲ್ಪ ಜಲಸೆ ಅಂತ ಹೇಳ್ತೀವಲ್ಲ ಆ ಥರ ಇರುತ್ತೆ ಬಟ್ ಆದರೆ ಅದು ಯಾವುದಕ್ಕೂ ಇವ್ರು ಕೇರ್ ಮಾಡೋರಲ್ಲ ಇವರಾಯ್ತು ಆರನೇ ನಡೆದಿದ್ದ ದಾರಿ ಅನ್ನೋ ಥರ ಇವರಾಯ್ತು ಇವ್ರ ಕೆಲಸ ಆಯಿತು ಈ ಪುನರ್ಸು ನಕ್ಷತ್ರದವರು ಬಹಳಷ್ಟು ನಿಷ್ಪಕ್ಷಪಾತವಾಗಿರ್ತಕ್ಕಂಥ ಧೋರಣೆಯನ್ನು ಅನುಸರಿಸತಕ್ಕಂಥ ವ್ಯಕ್ತಿಗಳು ಆಯ್ತಾ ಇನ್ನು ಇನ್ನು ನಾನು ಇನ್ನು ಇನ್ನು ಬಿಡಿಯಾಗಿ ಹೇಳಬೇಕು ಅಂತಂದ್ರೆ ಈ ಒಂದೊಂದು ಚರಣದವರ ಲಕ್ಷಣಗಳು ಹೆಂಗಿರುತ್ತೆ ಅಂತ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ ಈ ಮೊದಲನೇ ಚರಣ ಕೇಕೋ ಹಾಹಿ ಅನ್ನುವಂಥ ನಾಲ್ಕು ಅಕ್ಷರ ಇರ್ತದಲ್ವ ಚರಣಗಳು ಅದರಲ್ಲಿ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರೆ ಮುಖ್ಯವಾಗಿ ಅವರು ಏನಿರ್ತಾರೆ ಸ್ವಚ್ಛತಾ ಪ್ರಿಯರಾಗಿರ್ತಾರೆ ಬಹಳಷ್ಟು ಶುದ್ಧವಾಗಿರಬೇಕು ಅವರು ಹಾಕುವಂಥ ಬಟ್ಟೆ ಮೊದಲಾಗಿ ಬೇರೆಯವ್ರಿಗೂ ಕೂಡ ಶುಚಿತ್ವದ ಕಡೆಗೆ ಬಹಳಷ್ಟು ಗಮನವನ್ನು ಹರಿಸ್ತಕ್ಕಂಥದ್ದು ಇನ್ನು ದ್ವಿತೀಯ ಚರಣದಲ್ಲಿರ್ತಕ್ಕಂಥವ್ರು ಹೆಂಗಿರ್ತದೆ ಆ ಅನೇಕ ಜನ ಹೆಂಗಿರ್ತದೆ ಕಲಾತ್ಮಕ ಪ್ರವೃತ್ತಿಗಳನ್ನು ರೂಢಿಸ್ಕೊಳ್ತಕ್ಕಂಥದ್ದು ಕಲೆ ಅನ್ನುವಂಥದ್ದು ಅವರಿಗೆ ಜನ್ಮ ಸಿದ್ಧವಾಗಿನೇ ಬಂದಿರ್ತದೆ ಇನ್ನು ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಉತ್ತಮ ಬಾಂಧವ್ಯವನ್ನ ಬೆಳೆಸ್ಕೊಂಡಿರ್ತಕ್ಕಂಥದ್ದು ಆ ಈ ದೇವರು ದಿಂಡ್ರು ಪೂಜಾ ಪುನಸ್ಕಾರ ಆಚಾರ ವಿಚಾರಗಳಲ್ಲಿ ಬಹಳಷ್ಟು ನಂಬಿಕೆಗಳನ್ನ ಇರ್ತಕ್ಕಂಥದ್ದು ಇನ್ನು ಈ ನಾಲ್ಕನೇ ಚರಣ ಅಂದ್ರೆ ಈ ಕರ್ಕರಾಶಿಯಲ್ಲಿ ಬರತಕ್ಕಂಥದ್ದು ಮೊದಲ ಮೂರು ಚರಣಗಳು ಮಿಥುನ್ ರಾಶಿಯಲ್ಲಿ ಕೊನೆ ಚರಣ ಚರಣ ಕರ್ಕರಾಶಿಯಲ್ಲಿ ಬರತಕ್ಕಂಥದ್ದು ಈ ಕಟಕ ರಾಶಿಯಲ್ಲಿ ಈ ನಾಲ್ಕನೇ ಚರಣದವರಿಗೆ ಯಾವ ರೀತಿ ಇರ್ತಾರೆ ಅಂತಂದ್ರೆ ಅಧಿಕ ಸಂಶೋಧನಾ ಶಕ್ತಿಯನ್ನ ಬೆಳೆಸ್ಕೊಂಡಿರ್ತಕ್ಕಂಥದ್ದು ಬಹಳಷ್ಟು ಇವರು ರಿಸರ್ಚನ್ನು ಮಾಡ್ತಾ ಇರ್ತಾರೆ ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಬಹಳಷ್ಟು ಅಧ್ಯಯನವಾಗಿ ಅದು ಅಳದು ತೂಗಿ ಒಂದು ಕೊನೆಯದಾಗಿ ಒಂದು ಪರ್ಫೆಕ್ಟ್ ಆದಂತಹ ಒಂದು ನಿರ್ಣಯಕ್ಕೆ ಬರ್ತಾರೆ ಅಂತ ಒಂದು ಮನಸ್ಥಿತಿ ಮತ್ತು ಅಂತ ಒಂದು ಒಂದು ಗುಣ ಸ್ವಭಾವಗಳು ಅಂತಾನೆ ಹೇಳ್ಬೋದು ಬನ್ನಿ ಹಾಗಿದ್ರೆ ಈ ನಕ್ಷತ್ರದವರು ಅಂದ್ರೆ ಈ ಪುನರುಸು ನಕ್ಷತ್ರದವರ ಉದ್ಯೋಗಗಳು ಯಾವ ರೀತಿ ಇರುತ್ತೆ ಯಾವ ಕ್ಷೇತ್ರದಲ್ಲಿ ಇವರು ಈಗ ಆಲ್ರೆಡಿ ಕೆಲಸ ಮಾಡ್ತಿರಬಹುದು ಆಮೇಲೆ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಇವರಿಗೆ ಚೆನ್ನಾಗಿ ಸೂಟ್ ಆಗುತ್ತೆ ಅನ್ನುವಂತ ವಿಚಾರ